ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನನ್ನ ಪುಟ್ಟ ಕೈ ತೋಟದಲ್ಲಿ ಯಾವ್ಯಾವ ಥರ ತರಕಾರಿ ಇದೆ ಮತ್ತು ನಾನು ಯಾವ್ಯಾವ ತರಕಾರಿನ ಹಾರ್ವೆಸ್ಟ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಇವತ್ತು ಚಿಕ್ಕದಾಗಿ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಸ್ವಲ್ಪ ಕೋತಿಗಳೆಲ್ಲ ತಿಂದೋಗಿದ್ವಲ್ಲ, ಹಾಗಾಗಿ ಸ್ವಲ್ಪ ಇರೋದನ್ನು ಹಾರ್ವೆಸ್ಟ್ ಮಾಡೋದನ್ನು ನಿಮಗೆ ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದು ಹಾಗಲಕಾಯಿ ಎಷ್ಟು ಗೊಂಚಲು ಗೊಂಚಲಾಗ್ಬಿಟ್ಟಿದೆ. ಈ ಹಾಗಲಕಾಯಿ ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ಬಿ ಪಿ ಶುಗರಿಗೆಲ್ಲ ತುಂಬಾ ಒಳ್ಳೆಯದು ಇದು. ಹಾಗಾಗಿ ನಾನು ಗಾರ್ಡನಲ್ಲಿ ಹೆಚ್ಚಾಗಿ ಹಾಗಲಕಾಯಿನ ಬೆಳೆಸ್ತೀನಿ. ಒಂದು ಗಿಡ ಹೋದರೆ ಇನ್ನೊಂದು ಗಿಡ ರೆಡಿ ಇರುತ್ತೆ ನನಗೆ ಕಾಯಿ ಕೊಡೋದಕ್ಕೆ. ಈ ಥರ ಮಾಡ್ಕೋಬೇಕು ನಾವು, ಒಂದೇ ಗಿಡ ಹಾಕ್ಕೊಂಡು ಇರಬಾರ್ದು. ಒಂದೆರಡು ಮೂರು ಗಿಡ ಹಾಕ್ಕೊಂಡಿದ್ರೆ ಒಂದು ಗಿಡ ಹೋದರೆ ಇನ್ನೊಂದು ಗಿಡದಲ್ಲಿ ನಮಗೆ ಕಾಯಿಗಳು ಸಿಗುತ್ತೆ. ಈ ಥರ ಮಾಡ್ಕೋಬೇಕು. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ನಾನು ಗಾರ್ಡನಲ್ಲಿ ಬೀನ್ಸ್ ಆಗಲಿ ಮತ್ತು ಬೇರೆ ತರಕಾರಿಗಳಾಗಲಿ ಎಲ್ಲನೂ ಇದೇ ಥರನೇ ಮಾಡೋದು. ನಾನು ಮೂರು ನಾಲ್ಕು ಗಿಡ ಇಟ್ಟಿರ್ತೀನಿ, ಬೀಜ ಹಾಕಿರ್ತೀನಿ. ಆಗ ನಮಗೆ ಒಂದು ಗಿಡ ಹೋದ್ರೂ ಒಂದು ಗಿಡದಲ್ಲಿ ನಮಗೆ ಕಾಯಿಗಳೆಲ್ಲ ಸಿಗುತ್ತೆ. ಅಂದರೆ ಇವತ್ತು ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಏನು ತರಕಾರಿ ಇಲ್ಲ ಇವತ್ತು, ಸ್ವಲ್ಪ ಇದೆಯಲ್ಲ ಅದನ್ನೇ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಬದನೆಕಾಯಿನೂ ಅಷ್ಟೇ, ಅದು ಸ್ವಲ್ಪ ಇನ್ನೂ ದೊಡ್ಡ ದೊಡ್ಡದಾಗೋ ತನಕ ಬಿಟ್ಟರೆ ಕೋತಿಗಳು ಬಿಡಲ್ಲ ಅಂತ ಅಂದ್ಬಿಟ್ಟು ನಾನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇದೊಂಥರ ಬದನೆಕಾಯಿ ನೋಡಿ, ಮೊಟ್ಟೆ ಥರ ಶೇಪು. ಈ ಗಿಡದಲ್ಲೇ ಎರಡು ಥರ ಬಿಡುತ್ತೆ. ಒಂದು ರೌಂಡ್ ಥರ ಬಾಲ್ ಥರ ಬದನೆಕಾಯಿ ಬಿಡುತ್ತೆ, ಇನ್ನೊಂದು ಮೊಟ್ಟೆ ಥರ ಶೇಪಲ್ಲಿ ಬಿಡುತ್ತೆ. ಪ್ರಕೃತಿ ಎಷ್ಟು ವಿಸ್ಮಯ ಅಲ್ವಾ ನೋಡಿ, ಹೆಂಗೆ ಒಂದೇ ಗಿಡದಲ್ಲಿ ಯಾವ್ಯಾವ ಥರ ಕಾಯಿಗಳು ಸಿಗುತ್ತೆ. ಸ್ವಲ್ಪ ಬೀನ್ಸ್ ಇತ್ತು, ಬೀನ್ಸು ಮತ್ತು ಬದನೆಕಾಯಿ, ಸ್ವಲ್ಪ ಟೊಮೊಟೊ. ಟೊಮೊಟೊ ಹಣ್ಣು ಅಂದರೆ ನಾನು ಸ್ವಲ್ಪ ದೋರಣ್ಣಲ್ಲೇ ಹಾರ್ವೆಸ್ಟ್ ಮಾಡ್ತೀನಿ. ಯಾಕೆ ಅಂದರೆ ಕೋತಿಗಳು ಬಂದರೆ ಬಿಡೋದಿಲ್ಲ ಅನ್ನೋದಕ್ಕೋಸ್ಕರ ನಾನು ಜಾಸ್ತಿ ಹಣ್ಣಾಗೋ ತನಕ ಬಿಡೋದಿಲ್ಲ. ನನಗೂ ಗಿಡದಲ್ಲಿ ಜಾಸ್ತಿ ಹಣ್ಣಾಗೋದನ್ನು ನೋಡಬೇಕು ಅನ್ನೋ ಆಸೆ, ಏನು ಮಾಡೋದು, ಆ ಅದೃಷ್ಟ ನಮಗಿಲ್ವಲ್ಲ. ನೋಡಿ, ಬೀನ್ಸು ಅಷ್ಟೇ ಎಲ್ಲ ಗೊಂಚಲು ಗೊಂಚಲಾಗಿ ಬಿಡ್ತಿದೆ. ಇದು ಬಳ್ಳಿ ಬೀನ್ಸು. ಈ ಪಾಟಲ್ಲಿ ನಾನು ಫಸ್ಟು ಒಂದೆರಡು ಗಿಡ ಇಟ್ಟಿದ್ದೆ, ಆಮೇಲೆ ಒಂದೆರಡು ಬೀಜ ಹಾಕಿದ್ದೆ. ಅದೆರಡು ಗಿಡ ಹೋಯಿತು. ಮತ್ತು ಇವಾಗ ನೋಡಿ ಎರಡು ಸಸಿ ಬಂದಿದ್ದಾವೆ. ಅದರಲ್ಲಿ ಎಷ್ಟೊಂದು ಬೀನ್ಸ್ ಎಲ್ಲ ಬಿಟ್ಟಿದೆ ನೋಡಿ. ಈ ಥರ ಬಳ್ಳಿ ಬೀನ್ಸ್ ಹಾಕ್ಕೊಂಡ್ರೆ ನಮಗೆ ಗೊಂಚಲು ಗೊಂಚಲಾಗಿ ಬೀನ್ಸ್ ಎಲ್ಲ ಸಿಗುತ್ತೆ. ಅಂದರೆ ನನಗೆ ಹೆಚ್ಚಾಗಿ ಮಾರ್ಕೆಟ್ಗೇನು ಹೋಗೋದಿಲ್ಲ, ಗಾರ್ಡನಲ್ಲೇ ಸಿಗುತ್ತೆ. ಸ್ವಲ್ಪ ಬೀನ್ಸು, ತರಕಾರಿ ಈ ಥರದವೆಲ್ಲ ಸಿಗುತ್ತೆ. ಸಾಕು, ನಮ್ಮ ಫ್ಯಾಮಿಲಿಗೆ ಆಗೋಷ್ಟು ಸಿಗುತ್ತೆ ನನಗೆ. ಹೆಚ್ಚಾಗಿ ನಾನೇನು ಮಾರ್ಕೆಟಿಗೆಲ್ಲ ಹೋಗಿ ತಗೊಂಬರೋದಿಲ್ಲ. ಇನ್ನು ನೋಡಿ, ಇದು ಮೂಲಂಗಿ. ಮೂಲಂಗಿ ಪಾಟಲ್ಲಿ ಹಾಕಿದ್ದೆ ನಾನು, ಅದು ನೋಡಿ ಬಂದಿದೆ ಇವಾಗ ಹಾರ್ವೆಸ್ಟಿಗೆ. ಅದನ್ನು ನಾವು ಸ್ವಲ್ಪ ಎಳೆದಿದ್ದಂಗೆ ಹಾರ್ವೆಸ್ಟ್ ಮಾಡ್ಕೋಬೇಕು. ಜಾಸ್ತಿ ದಿನ ಬಿಟ್ಟು ಅಂದರೆ ಅದು ಬಲ್ತೋಗುತ್ತೆ, ಸಾಂಬಾರು ಟೇಸ್ಟ್ ಬರೋದಿಲ್ಲ.
ಅದು ನೋಡೋಕ್ಕೂ ಚೆನ್ನಾಗಿರೋದಿಲ್ಲ. ನೋಡಿ, ಈ ಸೈಜ್ ಬಂದ್ರೇ ಸಾಕು. ಒಂದು ಸರಿ ನಾನು ಮರ್ತುಬಿಟ್ಟು ಹಂಗೆ ಬಿಟ್ಟಿದ್ದೀನಿ ನೋಡಿ. ಇನ್ನೊಂದು ಪಾಟಲ್ಲಿ ಹಾರ್ವೆಸ್ಟ್ ಮಾಡ್ತೀನಿ. ಅದು ಎಷ್ಟು ದಪ್ಪ ಆಗಿದೆ ಅಂದರೆ ತುಂಬ ಬಲ್ತೋಗಿದೆ. ಆ ಥರ ತನಕ ಬಿಟ್ಕೋಬಾರ್ದು. ಈ ಥರ ಎಳೆದ್ರಲ್ಲೇ ನಾವು ಹಾರ್ವೆಸ್ಟ್ ಮಾಡ್ಕೊಂಬಿಡ್ಬೇಕು. ಹಂಗಾಗಿ ನಾನು ಎಲ್ಲನೂ ತೆಗಿತಾ ಇದ್ದೀನಿ ಇದರಲ್ಲಿ. ಅದು ಹೆಂಗೋ ಕೈ ತಪ್ಪಿ ಬಿದ್ದು ಬೀಜಗಳೆಲ್ಲ ಒಂದೇ ಪಾಟಲ್ಲಿ ಐದು ಆರು ಉಟ್ಕೊಂಡ್ಬಿಟ್ಟಿದ್ದಾವೆ. ನಾನು ಅದು ಹಂಗೆ ಇರಲಿ, ಇನ್ನೇನು ಬೇರೆದಕ್ಕೆ ಏನು ಶಿಫ್ಟ್ ಮಾಡೋದು ಅಂತ ಹಂಗೆ ಬಿಟ್ಟಿದ್ದೆ. ನೋಡಿ, ಎಲ್ಲ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಒಂದಂತೂ ಅದರಲ್ಲಿ ಅರ್ಧ ಮುರಿದೇ ಹೋಯ್ತು ನೋಡಿ. ಇವಾಗ ಹಾರ್ವೆಸ್ಟ್ ಎಲ್ಲ ಮಾಡಿದ್ದಾಯಿತು ನೋಡಿ. ಇವಾಗ ನಾನು ತೊಳಿತಾ ಇದ್ದೀನಿ ಅದನ್ನು. ಇನ್ನೇನು ಇಲ್ಲೇ ಗಾರ್ಡನಲ್ಲೇ ತೊಳೆದ್ಬಿಟ್ಟು ಮನೆಗೆ ತಗೊಂಡೋಗೋಣ ಅಂದ್ಬಿಟ್ಟು ಇಲ್ಲೇ ತೊಳಿತಾ ಇದ್ದೀನಿ. ಇನ್ನು ಮನೆಗೆ ತಗೊಂಡೋಗಿ ತೊಳೆದ್ರೆ ಮತ್ತೆ ಅಲ್ಲೆಲ್ಲ ಗಲೀಜಾಗುತ್ತೆ ಅನ್ನೋದಕ್ಕೋಸ್ಕರ ಇಲ್ಲೇ ಗಾರ್ಡನಲ್ಲೇ ತೊಳೆದು ತಗೊಂಡೋಗ್ತೀನಿ ನಾನು. ಈ ಮೂಲಂಗಿ ಸೊಪ್ಪನ್ನ ಅದು ಪಲ್ಯನೂ ಮಾಡ್ತಾರೆ ಕೆಲವರು, ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇದು ನೋಡಿ ಮೂಲಂಗಿ ಎಷ್ಟು ದಪ್ಪ ಇದೆ ಇದು. ನಾನು ನೋಡೇ ಇರಲಿಲ್ಲ ಇದನ್ನು, ಮರ್ತುಬಿಟ್ಟು ಹಂಗೆ ಬಿಟ್ಟಿದ್ದೆ. ಹಂಗೆ ಇವತ್ತು ನೋಡಿ ಅದನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಸೈಜು ಎಷ್ಟು ದಪ್ಪಾಗಿದೆ ನೋಡಿ ಅದು ಮೂಲಂಗಿ. ಬೆಳ್ಳುಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮೊನ್ನೆ ನಾನು ವೀಡಿಯೋ ಮಾಡಿದ್ದೆ ನೋಡಿ ಬೆಳ್ಳುಳ್ಳಿ ಹಾಕಿದ್ದು, ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕವರಲ್ಲೂ ಹಾಕಿದ್ನಲ್ಲ, ಕವರಲ್ಲೂ ಬಂದಿದೆ. ನಾನು ಯಾವ್ಯಾವ್ದು ಹಾಕಿದ್ದೆ ನೋಡಿ, ಚೀಲದಲ್ಲಿ, ಕವರಲ್ಲಿ ಮತ್ತು ಪಾಟಲ್ಲೆಲ್ಲ ಹಾಕಿದ್ನಲ್ಲ, ಆದರೆ ಎಲ್ಲದರಲ್ಲೂ ಚೆನ್ನಾಗಿ ಬಂದಿದ್ದಾವೆ. ನಾನು ಹೇಳಿದ್ದೆ ನೋಡಿ, ಆಲೂಗೆಡ್ಡೆ ಹಾಕಿದ್ದೆ, ಅದು ಚೆನ್ನಾಗಿ ಬಂದಿದೆ. ಮತ್ತು ಬೆಳ್ಳುಳ್ಳಿ ಹಾಕ್ತಿದ್ದೀನಿ ಅಂತ ಹೇಳಿದ್ನಲ್ಲ ನೋಡಿ, ಅದು ಚೆನ್ನಾಗಿ ಬಂದಿದೆ. ಯಾವುದು ಏನು ಹೋಗೋದಿಲ್ಲ, ಹೋದರೆ ಒಂದು ಎರಡು ಹೋಗ್ಬೋದು ಅಷ್ಟೇ. ಹಾಕಿದ್ದೆಲ್ಲ ಚೆನ್ನಾಗಿ ಬರುತ್ತೆ. ಅದಕ್ಕೆ ಹೇಳೋದಲ್ವ, ನಮ್ಮ ಪ್ರಯತ್ನ ನಾವು ಪಡಬೇಕು, ಬರೋದು ಬಿಡೋದು ನೆಕ್ಸ್ಟ್ ಅಲ್ವಾ. ನಾವು ಪ್ರಯತ್ನನೇ ಪಡ್ದಲೇ ಬರಲ್ಲ ಅಂತ ಅಂದರೆ. ಇದು ಅಲಸಂದೆಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಿಡ್ತೈತೆ. ಇದಕ್ಕೇನು ಸೀಸನ್ ಅಂತ ಏನಿಲ್ಲ, ಅಲಸಂದೆಕಾಯಿಗೆ ಬಿಡ್ತಾನೆ ಇರುತ್ತೆ. ಇದು ಕಾಯಿ ಖಾಲಿ ಆದಂಗೆಲ್ಲ ನಾವು ಅದಕ್ಕೆ ಸ್ವಲ್ಪ ಗೊಬ್ಬರ ಎಲ್ಲ ಕೊಡ್ತಾ ಇದ್ದರೆ ಕಾಯಿ ಬಿಡ್ತಾನೆ ಇರುತ್ತೆ. ಅದಿನ್ನೂ ಸ್ವಲ್ಪ ಚಟ್ ಚಟ್ ಥರ ಇದೆ, ಹಂಗಾಗಿ ನಾನೇನು ಅದನ್ನು ಹಾರ್ವೆಸ್ಟ್ ಮಾಡ್ತಾ ಇಲ್ಲ, ತೋರಿಸ್ತಾ ಇದ್ದೀನಿ ನಿಮಗೆ ಅಷ್ಟೇ. ಅದನ್ನು ಸ್ವಲ್ಪ ಬಲೀಲಿ ಅಂತ ಹಂಗೆ ಬಿಟ್ಟಿದ್ದೀನಿ. ಜಾನಿ ನೋಡಿ ಅಲ್ಲಿ ನಾನು ಎಲ್ಲಿ ಹೋಗ್ತೀನೋ ಅಲ್ಲೆಲ್ಲ ಹಿಂದಿಂದೆನೇ ಇರಬೇಕು ಅವನು, ನನ್ನ ಬಿಟ್ಟಂತೂ ಇರಲ್ಲ ಅವನು. ನೋಡಿ ಇಷ್ಟು ಸಿಕ್ಕಿದೆ ಇವತ್ತು. ಅಂದರೆ ಇದನ್ನು ಇದರಲ್ಲಿ ನಾನು ಎರಡು ದಿವಸ ಹಾರ್ವೆಸ್ಟ್ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ತರಕಾರಿ ಹಾರ್ವೆಸ್ಟ್ ಮಾಡಿದ್ದೆ, ಬಿಸಿಲು ಅಂದ್ಬಿಟ್ಟು ಹೂವು ಎಲ್ಲ ನಾನು ಹಾರ್ವೆಸ್ಟ್ ಮಾಡೋದು ತೋರಿಸ್ಲಿಲ್ಲ ನಿಮಗೆ. ಲಾಸ್ಟಲ್ಲಿ ನಾನು ಹಾರ್ವೆಸ್ಟ್ ಎಲ್ಲ ಮಾಡಿಕೊಂಡು ಮನೆಗೆ ತಗೊಬಂದಿದ್ದೀನಿ ನೋಡಿ. ಮನೆಯಲ್ಲಿ ಡಿವೈಡ್ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟು ಸಿಕ್ಕಿದೆ ಅಂದರೆ ಡೈಲಿ ಸಿಗ್ತಾನೆ ಇರುತ್ತೆ. ನಾನು ಡೈಲಿ ಏನು ತೋರಿಸೋದು, ನಿಮಗೂ ಬೋರಾಗುತ್ತೆ ನೋಡೋದಕ್ಕೆ ಅನ್ನೋದಕ್ಕೋಸ್ಕರ ನಾನು ತೋರಿಸಲ್ಲ. ನಮ್ಮನೆಗೆ ಆಗೋಷ್ಟು ಸಿಗುತ್ತೆ ನನಗೆ. ಡೈಲಿ ತರಕಾರಿ ಸಿಕ್ಕೇ ಸಿಗುತ್ತೆ, ಮತ್ತು ಸೊಪ್ಪು ಸಹ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.